ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಗೀತಾ ನಿಂಗನಗೌರ್. ಇವತ್ತು ಭಾಳ ಖುಷಿಯಾಗಿರ್ತಕ್ಕಂಥ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಇವತ್ತು ಆ ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರ್ತಕ್ಕಂಥ ಖುಷಿಯಾಗಿರ್ತಕ್ಕಂಥ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ರಿಗೂ ತುಂಬ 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 thanks. ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರ್ರಿ, ನನ್ನ ಒಂದು ವಿಡಿಯೋಸನ್ನು ಕಂಪ್ಲೀಟಾಗಿ ನೋಡಿರಿ, ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾ ಇರ್ರಿ, ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಒಳ್ಳೊಳ್ಳೆ ವಿಷಯಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ನನಗೆ ಹೆಲ್ಪ್ ಮಾಡಿರಿ. ಸೊ ಭಾಳ ಖುಷಿ ಆಯ್ತು. ಫೈವ್ ಹಂಡ್ರೆಡ್ ಅಬೋವ್ ಆಗಿದ್ದಾವು ಇವತ್ತಿಗೆ, ಫೈವ್ ಹಂಡ್ರೆಡ್ ಫಿಫ್ಟೀನ್ ಆಗಿದ್ದಾವು. ಸೊ ಇದು ಒಂದು ಮೈಲಿಗಲ್ಲ ಅಂತ ಹೇಳ್ತೇನೆ, ಯಾಕಂದರೆ ನೆಕ್ಸ್ಟ್ ನನ್ನ ಒಂದು ಫ್ಯೂಚರಿಗೆ. ಸೊ ಅದಕ್ಕಾಗಿ ಎಲ್ಲರಿಗೂ ನನ್ನ ಒಂದು ಸಬ್ಸ್ಕ್ರೈಬರ್ಸಿಗೆ, ನನ್ನ ಒಂದು ಚಾನಲನ್ನು ನೋಡ್ತಕ್ಕಂಥ ಎಲ್ಲ ಒಂದು ವ್ಯೂವರ್ಸಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಒಂದು ವಿಡಿಯೋ ಮಾಡಬೇಕಾದ್ರೂ ಸಹಿತ ನಾನು ಸಹಿತ ಸಾಕಷ್ಟು ಮಾಹಿತಿ ಮಾಡಿಕೊಂಡು ಮಾಡ್ತಾ ಇರ್ತೇನೆ. ಸೊ ಏನಾದರೂ ನನ್ನಲ್ಲೂ ಸಹಿತ ಮಿಸ್ಟೇಕ್ಸ್ ಇದ್ರೆ ನೀವು ಸಹಿತ ಏನು ಮಾಡಿರಿ, ಕಮೆಂಟ್ಸ್ ಮೂಲಕ ಹೇಳ್ರಿ, ನಾನು ಕಲ್ಕೋತೇನೆ. ಸೊ ನನ್ನ ಒಂದು ಸಣ್ಣ ಒಂದು ಜರ್ನಿ ಯೂಟ್ಯೂಬಲ್ಲಿ ಎಲ್ಲ ಒಂದು ವ್ಯೂವರ್ಸಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಭಾಳ ಮಾಡಿರಿ, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗೋದು ಸುಮ್ಮನೆ ಒಂದು ಸಣ್ಣ ಮಾತಲ್ಲ. ಸೊ ಅದಕ್ಕಾಗಿ ತಾವೆಲ್ಲರೂ ಏನು ಮಾಡಿರಿ ಅಂತಂದರೆ, ಹೀಗೆ ನನ್ನ ಒಂದು ಚಾನಲನ್ನು ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ನಾನು ಸಹಿತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಸೊ ಎಲ್ಲರೂ ನನ್ನೊಟ್ಟಿಗೆ ಇರ್ರಿ ಅಂತ ಹೇಳ್ತಾ ಈ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಭಾಳ ಖುಷಿ ಆಯ್ತು. ಹಂಡ್ರೆಡ್ ಆದಾಗೂ ಶೇರ್ ಮಾಡ್ಕೊಂಡೇನಿ, ಟೂ ಹಂಡ್ರೆಡ್ ಆದಾಗೂ ಶೇರ್ ಮಾಡ್ಕೊಂಡೇನಿ, then three hundred ಆದಾಗೂ ಶೇರ್ ಮಾಡ್ಕೊಂಡೇನಿ. ಸೊ ಇದು ಫೈವ್ ಹಂಡ್ರೆಡ್ ಆಯಿತು. ಸೊ ನಿನ್ನೆ ಮಾಡಲಿಕ್ಕೆ ಆಗಲಿಲ್ಲ, ಸೊ ಬ್ಯುಸಿ ಇರೋದ್ರಿಂದ ಇವತ್ತು ನಾನು ನಿಮ್ಗೆ ಥ್ಯಾಂಕ್ಸನ್ನು ಹೇಳಕತ್ತೇನೆ ಎಲ್ಲರಿಗೂ ತುಂಬ. ಇನ್ನೊಂದು ವಿಷಯ, ಯಾರಾದರೂ ಹೊಸ ಹೊಸದಾಗಿ ನನ್ನ ಒಂದು ಚಾನಲನ್ನು ಸರ್ಚ್ ಮಾಡಿ ನೋಡೋದು ಸುಮ್ಮನೆ ನೋಡಬೇಡ್ರಿ, ಸಬ್ಸ್ಕ್ರೈಬನ್ನು ಮಾಡ್ಕೊರಿ. ಸಬ್ಸ್ಕ್ರೈಬನ್ನು ಮಾಡಿ ನೋಡೋದ್ರಿಂದ ನನಗೆ ಭಾಳ ಹೆಲ್ಪ್ ಆಗ್ತದೆ. ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿರಿ. ಸೊ ಹೊಸಬ್ರಾಗಿರೋ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ನನ್ನ ಕಡೆಯಿಂದ ಆಗ್ತಿರ್ತಾವು, ಆ ಮಿಸ್ಟೇಕ್ಸ್ಗಳನ್ನು ತಿದ್ಕೊಳ್ಳಿಕ್ಕೆ ನೀವು ಸಹಿತ ಸಹಾಯ ಮಾಡಿರಿ. ಸೊ ಅದ್ರ ಜೊತೆಗೆ ಏನು ಹೇಳಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ಒಂದು ಏನಪ್ಪ ಅಂತ ಹೇಳಿದ್ರೆ, ಒಂದು ಸಬ್ಸ್ಕ್ರಿಪ್ಷನ್ ಬರ್ಬೇಕಂತಂದ್ರೆ ಭಾಳ ವಿಚಾರ ಮಾಡಿ ಸಬ್ಸ್ಕ್ರಿಪ್ಷನ್ನ ಕೊಡ್ತಾರೆ. ಸೊ ಅದಕ್ಕಾಗಿ ಫೈವ್ ಹಂಡ್ರೆಡ್ ಎಬೋವ್ ಸಬ್ಸ್ಕ್ರಿಪ್ಷನ್ನ ನೀವೆಲ್ಲರೂ ಕೊಟ್ಟಿರಿ. ಸೊ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರ್ಯಾರು ನನಗೆ ಹೆಲ್ಪ್ ಮಾಡತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ಈ ರೀತಿ ಹೊಸ ಹೊಸ ವಿಚಾರಗಳನ್ನು ನಾನು ಸಹಿತ ನನ್ನ ಒಂದು ಕೈಲಾದ ಮಟ್ಟಿಗೆ ಒಳ್ಳೆಯ ಒಂದು ರೀತಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸೊ.
ಮತ್ತೇನು ಭಾಳ ಖುಷಿ ಆಗಾಕತ್ತೈತಿ, ಯಾಕಂತ ಹೇಳಿದ್ರೆ ಮಾನಿಟೈಸೇಷನ್ನಿಗೆ ನಿಯರ್ ಬರತ್ತೀನಿ ಅಂಥೇಳಿ. ಸೊ ಗೆಸ್ ಮಾಡಿರಲಿಲ್ಲ ನಾನು ಎಷ್ಟು ಬೇಗ ಫೈವ್ ಹಂಡ್ರೆಡನ್ನು ಕಂಪ್ಲೀಟ್ ಮಾಡ್ತೀನಿ ಸಬ್ಸ್ಕ್ರೈಬರ್ನ ಅಂಥೇಳಿ. ಸೊ ತಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ. ನಿಮ್ಮೆಲ್ಲರ ಪ್ರೀತಿಯಿಂದ ನಾನು ಸಹಿತ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ತೆ. Thank you to all. Thank you so much.